ನಮಸ್ಕಾರ ಶಿವಮೊಗ್ಗ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರೋದ್ರಿಂದ ಸೊ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಸೊ ದರ್ಶನ ಮುಗಿಸ್ಕೊಂಡ್ವಿ. ಅಲ್ಲಿ ಪೂಜೆ ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನನ್ನ ಯಜಮಾನ್ರಿಗೆ ಬೆನ್ನೆಲುಬಾಗಿ ಯಾವಾಗಲೂ ಅವ್ರ ಜೊತೆ ಅವ್ರ ನೆರಳಾಗಿ ಅವ್ರ ಜೊತೆಗೆ ಇರಬೇಕು ಅನ್ನೋದು ನನ್ನ ಆಸೆ. ಸೊ ಅದೇ ರೀತಿ ನಾನು ಪ್ರದಕ್ಷಿಣೆ ಹಾಕ್ದೆ. ಸೊ ನಾವು ಹೋಲಿ ಹಬ್ಬ ಆಗಿರೋದ್ರಿಂದ ಅಲ್ಲಿ ಮಕ್ಕಳಿಗೆ ಹೋಲಿ ಆಡಿಸಿದ್ವಿ, ನಾವು ಕೂಡ ಹೋಳಿ ಆಡಿದ್ವಿ. ಅದಾದಮೇಲೆ ಈವ್ನಿಂಗ್ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಡಿ ವಿ ಎಸ್ ಪಾನಿಪುರಿ ಅಂತೇಳಿ ತುಂಬಾ ಫೇಮಸ್ಸು ಶಿವಮೊಗ್ಗದಲ್ಲಿ. ಸೊ ಅಲ್ಲಿ ಟೇಸ್ಟು ನಾನು ಇದುವರೆಗೂ ನನ್ನ ಮದುವೆ ಆಗಿ ಮೂರು ವರ್ಷ ಆಯಿತು, ಇಲ್ಲಿಗೆ ನಾಲ್ಕನೇ ವರ್ಷಕ್ಕೆ ಬಿದ್ದಿದೆ. ಸೊ ಮೂರು ವರ್ಷದಲ್ಲಿ ನಾನು ಎಲ್ಲೂ ಈ ಟೇಸ್ಟು ನಾನು ನೋಡಿಲ್ಲ, ಅಷ್ಟು ಟೇಸ್ಟಿಯಾಗಿದೆ. ನೀವು ಒಂದು ಸಲ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಬೇಕಾದರೆ ಕಮೆಂಟ್ ಮಾಡಿ, ಹೌದು ಮೇಡಮ್ ಸೂಪರ್ ಮಾತ್ರ ಎಕ್ಸಲೆಂಟಾಗಿದೆ ಅಂತ ನೀವೇ ಹೇಳ್ತೀರಾ. ಸೊ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲು. ಮತ್ತು ಅಲ್ಲಿ ಐಸ್ ಕ್ರೀಮ್ ಕೂಡ ಫ್ರೆಶ್ಶಾಗಿ ಸಿಗುತ್ತೆ. ಸೊ ನಮ್ಮ ಮಕ್ಕಳು ಪಾನಿಪುರಿಗಿಂತ ಐಸ್ ಕ್ರೀಮ್ ತುಂಬಾ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಐಸ್ ಕ್ರೀಮ್ ಕೊಡಿಸಿದ್ವಿ ನಾವೆಲ್ಲ, ಪಾನಿಪುರಿ, ಮಸಾಲೆ ಪೂರಿ, ನಾನು ಸೇವ್ ಪೂರಿ ತೊಗೊಂಡೆ. ಸೊ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದರೆ ನೆಕ್ಸ್ಟ್ ಲೆವೆಲು. ಅದಾದಮೇಲೆ ನಮ್ಮ ನಾದಿನಿಯವರು ನಮ್ಮಿಬ್ಬರಿಗೆ ಕೇಕ್ ಕಟ್ ಮಾಡಿಸಿದ್ರು. ಅವ್ರ ಅಣ್ಣನಿಗೆ ನನಗೆ ಕೇಕ್ ಮಾತ್ರ ಸಖತ್ತಾಗಿತ್ತು ಮಾತ್ರ. ಅಂದರೆ ಟೇಸ್ಟ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅವ್ರಿಗೆ ಈ ವಿಡಿಯೋ ಮೂಲಕ ಒಂದು ಸ್ಪೆಷಲ್ thanks ಹೇಳಲಿಕ್ಕೆ ಇರ್ತಾ ಇಷ್ಟಪಡ್ತೀನಿ. ದೀಪು, ಅಮ್ಮು, ನಾನು ಪ್ರೀತಿಯಿಂದ ಅಮ್ಮು ಅಂತ ಕರಿತೀನಿ. ಸೊ ಅವರಿಗೆ ಒಂದು ಸ್ಪೆಷಲ್ thanks. ಮತ್ತು ನಾವೆಲ್ಲ ಆ್ಯಕ್ಚುಲಿ ನಮ್ಮದು ಸ್ಯಾಟರ್ಡೇ ಆ್ಯನಿವರ್ಸರಿ ಆಯಿತು. ಸೊ ಸಂಡೇ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ ಔಟ್ಸೈಡ್ ಹೋಗೋಣ ಅಂತೇಳಿ. ಸೊ ಆನೆ ಬಿಡಾರಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಸಕ್ಕರೆ ಬೈಲಿಗೆ. ಹಾಗೆ ಮೀನು ಊಟ ಮಾಡ್ಕೊಂಬರೋಣ ಅಂತೇಳಿ ಮಂಡಗದ್ದೆಯಲ್ಲಿ. ಸೊ ಎಲ್ಲರೂ ಕೂಡ ನಾವು ಹೊರಟ್ವಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಅಂತೂ ಇಂತೂ ನಮಗೆ ಸಕ್ಕರೆ ಬೈಲು ಬಂತು. ಸಕ್ಕರೆ ಬೈಲು ಅಂದಿಷ್ಟೇ ಆನೆ, ಅಲ್ಲಿ ಬೋಟಿಂಗ್ ಕೂಡ ಹೋಗ್ಬೋದು, ಬೋಟಿಂಗ್ ವ್ಯವಸ್ಥೆನೇ ಇರುತ್ತೆ. ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾನು ನಮ್ಮ ನಾದಿನಿ ಇಬ್ಬರು ಕೂಡ. ಫೈನಲಿ ನಾವು ಬಂದು ತಲುಪಿದ್ವಿ ಸಕ್ಕರೆ ಬೈಲಿಗೆ. ಮತ್ತು ನಮ್ಮ ಶಿವಮೊಗ್ಗಕ್ಕೆ ತುಂಬ ಫೇಮಸ್ ಆಗಿರುವಂಥ ಪ್ಲೇಸ್ ಇದು ಗಾಜನೂರು. ಮತ್ತು ಈ ಒಂದು ಸಕ್ಕರೆ ಬೈಲು ಅನ್ನೋದು ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಆ್ಯಕ್ಚುಲಿ ಇವಾಗ ಸಮ್ಮರ್ ಬರುತ್ತೆ, ಮಕ್ಕಳಿಗೆ ಆಟ ಆಡಲಿಕ್ಕೂ ಗೇಮ್ಸ್ ಎಲ್ಲ ಸಿಗುತ್ತೆ, ಮತ್ತು ಆಟ ಆಡ್ಬೋದು, ಆನೆಗಳನ್ನೆಲ್ಲ ನೋಡ್ಬೋದು. ಮತ್ತು ಪ್ರತಿ ವರ್ಷವೂ ನೋಡ್ತಾ ಇರ್ಬೋದು. ಅಂದರೆ ಪ್ರತಿ ಸಲ ಒಂದು ನಮಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಒಂದೊಂದು ಸಲ ಹೋಗ್ತಾನೆ ಇರ್ತೀವಿ ನಾವು ಆನೆ ಬಿಡಾರಕ್ಕೆ. ಸೊ ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿತ್ತು ಆನೆ ನೋಡ್ತಾ ಇರ್ಬೋದು ನೀವು. ಅದರಲ್ಲಿ ಅದಂತೂ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡುತ್ತೆ. ಪ್ರತಿ ಸಲ ಹೋದಾಗೂ ಡ್ಯಾನ್ಸ್ ಮಾಡ್ತಾನೆ ಇರುತ್ತೆ. ಫ್ರೀ ಇದ್ದಾಗೆಲ್ಲ ಡ್ಯಾನ್ಸ್ ಮಾಡುತ್ತದು. ತುಂಬಾ ಸ್ಟ್ರಾಂಗು, ಭಾಳ ಚುರುಕಿದೆ ಅದು. ಎಲ್ಲ ಆನೆಗಳು ಹೋದ್ಮೇಲೆ ಗೇಟೆಲ್ಲ ಕ್ಲೋಸ್ ಮಾಡುತ್ತೆ ರೀ. ನನಗಂತೂ ಕಣ್ಣು ಆ ವೀಡಿಯೋ ನಾನು ಮಾಡ್ಕೊಳ್ಳಿಲ್ಲ, ಮಿಸ್ ಆಯ್ತು ನನಗೆ ವೀಡಿಯೋ. ನಾನೇನೋ ಮಾಡ್ತಾಯಿದ್ದೆ, ಮಕ್ಕಳು ನೋಡ್ಕೊಬೇಕಲ್ಲ, ಅದ್ರ ಜೊತೆಗೆ ನಮ್ಮ ಎಂಜಾಯ್ಮೆಂಟ್ ಜೊತೆಗೆ ಮಕ್ಳ ಕಡೆನೂ ಗಮನ ಇರಬೇಕು. ಸೊ ಹಾಗಾಗಿ ಆ ವೀಡಿಯೋ ನಾನು ಮಾಡ್ಕೊಳ್ಲಿಕ್ಕಾಗಲಿಲ್ಲ. ಸೊ ಫೈನಲಿ ನಾವು ಇಲ್ಲಿ ಏನಿದೆಯಾ ಅವು ಆನೆಗಳೆಲ್ಲ ಟ್ವೆಲ್ ತರ್ಟಿ ಇಲ್ಲ ಒಂದು ಗಂಟೆಗೆ ನೀರಿಗೆ ಬಿಡ್ತಾರೆ. ಅಂದರೆ ನೀರು ಕುಡಿಸಿ ಅವಕ್ಕೆ ಆನೆಗಳೆಲ್ಲ ನೀರು ಕುಡಿತವೆ, ಮೈ ಮೇಲೆಲ್ಲ ನೀರು ಹಾಕ್ಕೊಳ್ತವೆ. ಅದಾದಮೇಲೆ ಕಾಡಿಗೆ ಅವು ಏನು ಹೇಳ್ತಾರೆ ಫುಡ್ ಅಂದರೆ ಮೇಯ್ಲಿಕ್ಕೆ ಹೋಗುತ್ತೆ. ಸೊ ಈ ಆನೆ ಬಂದ್ಬಿಟ್ಟು ಇದ್ರ ಹೆಸರು ಕೇಶವ ಅಂತೇಳಿ. ನೋಡ್ತಾ ಇರ್ಬೋದು, ಮಾವುತ ನೀರಿಗೆ ಹೋಗೋಣ ಅಂದಕ್ಷಣ ತಕ್ಷಣ ಮಲಗಿ ಮಲ್ಕೊಂಡು ಆ ಮಾವುತನ ಹತ್ರಸ್ಕೊಂಡು ಅದು ವಾಕ್ ಮಾಡ್ಕೊಂಡು ಹೋಗುತ್ತೆ. ಅಷ್ಟು ಬುದ್ಧಿ ಅದಕ್ಕೆ. ಕೇಶವ ಆನೆ ಅಂತೇಳಿ. ನಮಗಂತೂ ತುಂಬಾ ಇಷ್ಟ ಆಯಿತು ಆನೆ, ನಮಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು. ನಾವು ಸಕ್ಕರೆ ಬೈಲಲ್ಲಿ ಮಕ್ಕಳಿಗೆ ಆಟ ಆಡೋ ವ್ಯವಸ್ಥೆ ಕೂಡ ಇತ್ತು. ಆಟ ಎಲ್ಲ ಆಡಿಸ್ಕೊಂಡು ಫೈನಲಿ ನಾವು ಊಟ ಮಾಡೋಣ ಅಂತೇಳಿ ಬ್ರಿಡ್ಜ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ ಗಂಧದ ಗುಡಿ ಫಾರ್ಮ್ ಹೌಸ್ ಇದು ತುಂಬಾ ಚೆನ್ನಾಗಿದೆ. ಫುಡ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಮತ್ತು ಫಿಶ್, ಈಗ ಈ ಸೈಡ್ ಮಂಡಗದ್ದೆ ಸೈಡ್ ಬಂದರೆ ನೀವು ಮೀನು ಊಟನೇ ಮಾಡಬೇಕು. ಮೀನು ಊಟ ಬಿಟ್ಟು ಮಟನ್ನು ಚಿಕನ್ನು ತೊಗೊತೀನಿ ಅಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಮತ್ತು ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಹೋಟೆಲ್ ಬಗ್ಗೆ ಏನೂ ಕಂಪ್ಲೇಂಟ್ ಇಲ್ಲ. ಮತ್ತು ಸರ್ವಿಸ್ ಆಗಿರ್ಬೋದು ಎಲ್ಲದೂ ಕೂಡ ತುಂಬ ಚೆನ್ನಾಗಿದೆ. ಬಟ್ ನಮಗೆ ಫುಡ್ಡಲ್ಲಿ ಚಿಕನ್ ಬಿರಿಯಾನಿ ಅಷ್ಟೊಂದು ಚೆನ್ನಾಗಿರಲಿಲ್ಲ, ನಮಗೆ ಇಷ್ಟ ಆಗಲಿಲ್ಲ. ಸೊ ಫಿಶ್ ಊಟ ಮಾತ್ರ ಚೆನ್ನಾಗಿತ್ತು. ಫಿಶ್ ಫ್ರೈ, ತವಾ ಫ್ರೈ ಮತ್ತು ಮೀನು ಸಾಂಬಾರು, ಊಟ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಊಟದ ಜೊತೆಗೆ ಚಪಾತಿ, ಇದು ರೋಟಿ ಕೊಡ್ತಾರೆ. ರೊಟ್ಟಿ, ರೈಸು, ಎರಡು ಥರದ ಸಾಂಬಾರು ಮತ್ತು ಒಂದು ಮೀನು, ಇಷ್ಟು ಐಟಮು ಮೀನು ಸಿಗೋವಂಥದ್ದು. ಅಲ್ಲಿ ಮೀನು ಊಟ ಅಂದರೆ ಇಷ್ಟು ವೆರೈಟಿ ಸಿಗುತ್ತೆ. ಸೊ ನಾವು ಚಿಕನ್ ಬಿರಿಯಾನಿ ಮತ್ತು ನಾನು ಒಂದು ಫಿಶ್ ಕಬಾಬ್ ಆರ್ಡ್ರು ಮಾಡಿದ್ದೆ. ಫಿಶ್ ಕಬಾಬ್ ಸಕ್ಕತ್ತಾಗಿತ್ತು, ಅದ್ರ ಬಗ್ಗೆ ಮಾತೇ ಇಲ್ಲ. ಸೂಪರ್ ಅಂದರೆ ಸೂಪರ್. ಮತ್ತು ಇದು ಫಿಶ್ ಊಟ ಈ ಒಂದು ಸ್ಟೈಲಲ್ಲಿ ಕೊಡ್ತಾರೆ. ಫಿಶ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮಕ್ಳಿಗೆ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಳಿಗೆ ಆಟ ಆಡ್ಸೋದ್ರಿಂದ ಅದೇ ಗಂಧದ ಗುಡಿ ಫಾರ್ಮ್ ಹೌಸ್ ಪಕ್ಕನೇ ಇದು ಆಟ ಆಡಲಿಕ್ಕೆ ವ್ಯವಸ್ಥೆ ಕೂಡ ಇದೆ ಮಕ್ಕಳಿಗೆ. ಜಾರಬಂಡಿ, ಈ ಥರ ಡಕ್ಸಲ್ಲಿ ಕೂರೋ ಅಂಥದ್ದು, ಈ ಥರದ್ದೆಲ್ಲ ಆಟ ಸಾಮಾನೆಲ್ಲ ತುಂಬ ಚೆನ್ನಾಗಿ ಆಟ ಎಲ್ಲ ಆಡಿಸಿದ್ವಿ. ಸೊ ಅದಾದಮೇಲೆ ಫೈನಲಿ ಬೀಡ ತಿಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಒಂದು ಸಲ ಗಂಧದ ಗುಡಿ ರೆಸ್ಟೋರೆಂಟಿಗೆ ಹೋಗಿ ಫುಡ್ಡು ಟೇಸ್ಟ್ ಮಾಡಿ, ಮೀನು ಊಟ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಮತ್ತು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಅದು ಒಂದು ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಕ್ಕತ್ತಾಗಿದೆ. ಈವ್ನಿಂಗ್ ಟೈಮ್ ಹೋಗಿ ಇನ್ನೂ ಚೆನ್ನಾಗಿರುತ್ತೆ. ನಾವು ಆ್ಯಕ್ಚುಲಿ ಆಫ್ಟರ್ನೂನಿಗೆ ಹೋಗಿದ್ವಿ, ಬಿಸಿಲು ನಿಲ್ಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ನೀವು ಬೇಗನೆ ಹೋದರೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, take care, bye, see you, bye.